ಈ GST tax ಅಷ್ಟು ಗೋಜಿಲ್ ಟ್ಯಾಕ್ಸು ಇನ್ನೊಂದಿಲ್ಲ. ಈ ನರೇಂದ್ರ ಮೋದಿ ಮಾಡಿರೋ ಒಂದು ಬಹುದೊಡ್ಡ ಚೈನೀಸ್ ಶಿಕ್ಷೆ ಅಂದರೆ ಇದೇನೆ ನಾನು ಹೇಳ್ತೀನಿ. GST 1 ಅಂತೆ, GST 2 ಅಂತೆ, 20 ಅಂತೆ, ಪಾರ್ಟಿ ಪಾರಮ್ ಅಂತೆ, 20 ಅಂತೆ. ಥೂ ಸಾಕ, ಸಿಕ್ಕಿದ ಕಡೆ ಹೊಡೆದ್ಬಿಡ್ಬೇಕು ಯಾವನಾರು ಎದುರುಗಡೆ ಸಿಕ್ಕಿದ್ರೆ ಅನ್ಸ್ಬಿಡುತ್ತೆ ನನಗೆ ಒಂದೊಂದು ಸರ್ತಿ.
ತರಹೇವಾರಿ ಸ್ಲ್ಯಾಬ್ಗಳು.
ಅಂಥ ಕಾಟ ಕೊಡ್ತಾರೆ ಕಚಡಗಳು. ಆ ಸಾಫ್ಟ್ವೇರ್ ಲಾಕ್ ಆಗಲ್ಲ, ಅದರಲ್ಲೇ ಮಾಡು ಅಂತಾರೆ, ಅದು ಬರಲ್ಲ ಹೋಗಲ್ಲ. ಇದೆಲ್ಲ ಮಾಡೋಕ್ಕೆ ಯಾವ ಕಾಂಡಿಮೆಂಟ್ ವ್ಯಾಪಾರಿಗೆ ತಾಕತ್ತಿದೆ ಹೇಳಿ? ಆಫೀಸ್ಗಳು, ದೊಡ್ಡ ದೊಡ್ಡ ಆಫೀಸ್ ರನ್ ಮಾಡೋರು ಹೆಂಗೋ ಮಾಡ್ತಾರೆ. ಯಾವ ಕಾಂಡಿಮೆಂಟಿನವ್ನಿಗೆ ಇದೆಯೇ ಕಣ್ರಿ? ಯಾವನ್ರಿ ಅವನು ಕಚಡ ಅವನು ಮಾಡ್ದವನು ಇದನ್ನೆಲ್ಲ? ಅವನು ಓದಿಬೇಕು ಹಿಡ್ಕೊಂಡು ಫಸ್ಟ್ ಮಾಡ್ದವನಿಗೆ. ಯಾವ ಕಾಂಡಿಮೆಂಟ್ಸ್ನವನಿಗೆ ಪಾಪ ಇವೆಲ್ಲ ಮಾಡೋಕ್ಕಾಗತ್ತೆ? ಸೊ ಅವನು ಏನು ಮಾಡಬೇಕು? ಇದೆಲ್ಲ ಮಾಡೋರ್ನ ಕರ್ಕೊಂಬಂದು ಇಟ್ಕೋಬೇಕು, ಇಲ್ದ್ರೆ ಟೆಂಪರರಿ ಇದು ಮಾಡ್ಕೋಬೇಕು. ಅದಕ್ಕೆ 15,000 20,000 ರೂಪಾಯಿ ಕೊಡಬೇಕು.
CAಗಳ ಹತ್ರ ಹೋಗಬೇಕು. ಹೌದು,
ಪುಕ್ಕಟೆ ಬರಲ್ಲ,
ಅವ್ರ ಹತ್ರ ಮಾಡಿಸ್ಕೊಳ್ಬೇಕು. ಅಂದರೆ
ಅವ್ರ ಕೈಲಿ ಮಾಡಿಸ್ಕೋಬೇಕು ಅಂತಿದ್ರೆ ಅದು ಸಮಸ್ಯೆ ಇರೋದು. ಸಿಂಪ್ಲಿಫಿಕೇಶನೇ ಇಲ್ಲ ಅದರಲ್ಲಿ.
ಗೋಜ್ಲು
ಥೂ ದರಿದ್ರ. ಟ್ಯಾಕ್ಸ್ ಕಟ್ಟಿ ಶಾಪ ಹೆಂಗಾಗ್ತೀವಿ ಅಂದರೆ ಹಾರ್ಟ್ ಅಟ್ಯಾಕ್ ಹಾಕಿ ಸಾಯಿರಿ ಅಂತ ದಿನ ಶಾಪ ಹಾಕ್ತೀನಿ ನಾನು. ಯಾರು ಸತ್ತಿದ್ರೆ ಹೇಳಿ, ನನ್ನ ಶಾಪ ತಟ್ಟಿದೆಯೋ ಇಲ್ಲೋ ನೋಡ್ಕೋತೀನಿ. ಸಾಯ್ಬೇಕು ಹೇಳ್ತೀನಿ. ಎಷ್ಟು ಬೇಜಾರಾಗತ್ತೆ ಅಂದರೆ ಮನಸ್ಸಿಗೆ. ಟ್ಯಾಕ್ಸನ್ನು ಕಟ್ಟೋದು ಅಲ್ಲದೆ ಇವ್ರು ಕೊಡೋ ಕಿರುಕುಳಗಳನ್ನು ನೋಡಿ. ಎಸ್.
ಬೈಟ್ ಇದೆ ಸರ್.